Hi guys, welcome back to Bindu YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತಿನ ವಿಷಯ ಏನಪ್ಪ ಅಂದರೆ, ನಾನಿವತ್ತು ಒಂದು ಹೊಸ ಟಾಪಿಕ್ಕಿನ ಜೊತೆ ಬರ್ತಾ ಇದ್ದೀನಿ. ಇವತ್ತು ನಾನು ಏನು ಅಂದ್ಕೊಂಡಿದ್ದೀನಿ ಅಂದರೆ, ಒಂದು ಚರ್ಚೆ ಮಾಡೋಣ. ಯಾವುದ್ರ ಬಗ್ಗೆ? ಎಲ್ಲರಿಗೂ ಮೇನ್ ಮೋಸ್ಟ್ ಇಂಪಾರ್ಟೆಂಟ್ ಅಂದರೆ ಮದುವೆಗಿಂತ ಮುಂಚೆ ಇಂಪಾರ್ಟೆಂಟ್ ಆಗಿರುತ್ತೆ. ಏನಪ್ಪ ಅಂದರೆ love marriage, arrange marriage, love marriage versus arrange marriage ಬಗ್ಗೆ ಒಂದು ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನಪ್ಪ ಅಂದರೆ, ನನಗೆ ಮೊದಲಲ್ಲಿ ನಾನು ಲೈವಲ್ಲಿ ಬರ್ಬೇಕಾರೆಲ್ಲ ಕೇಳೋರು, ಮೇಡಮ್ ಲವ್ ಮ್ಯಾರೇಜ್ ಬಗ್ಗೆ ಅರೇಂಜ್ ಮ್ಯಾರೇಜ್ ಬಗ್ಗೆ ಹೇಳಿ ಮೇಡಮ್ ಅಂತ ಹೇಳಿ ಕೇಳೋರು. ಆವಾಗ ನನಗೆ ಅಷ್ಟೊಂದು ಇಂಟ್ರೆಸ್ಟ್ ಬರ್ತಾ ಇರಲಿಲ್ಲ. ನೋಡೋಣ, ನಾಳೆ ಈ ಟಾಪಿಕ್ ಬಗ್ಗೆ ಮಾತಾಡೋಣ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಿದ್ದೆ. ಆದರೆ ಇವತ್ತು ನನಗೆ ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡೋಣ ಅಂತ ಅನಿಸ್ತು. ಹಾಗಾಗಿ ಇವತ್ತು ಅರೇಂಜ್ ಮ್ಯಾರೇಜ್ ಹಾಗೆ ಲವ್ ಮ್ಯಾರೇಜ್ ಬಗ್ಗೆ ಮಾತಾಡೋಣ ಸ್ವಲ್ಪ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಈ ಟಾಪಿಕ್ ಇಷ್ಟ ಅಂದರೆ ಹಾಗೆ ಫಸ್ಟೇ ಒಂದು ಲೈಕ್ ಮಾಡ್ಕೊಳ್ಳಿ. ಫಸ್ಟ್ ಟೈಮು ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ನು ಸ್ವಲ್ಪ ಲವ್ ಮ್ಯಾರೇಜು ಅರೇಂಜ್ ಮ್ಯಾರೇಜು ಅಂತ ಕನ್ಫ್ಯೂಸ್ ಆಗೋರು ಇರ್ತಾರಲ್ವ, ಅವರಿಗೆ ನಮ್ಮ ವೀಡಿಯೋನ ಶೇರ್ ಮಾಡಿ, ಓಕೆನಾ? ನೀವು ಶೇರ್ ಮಾಡಿ, ಹಾಗೆ ನೀವು ಕೂಡ ತಿಳ್ಕೊಳ್ಳಿ. ಹಾಗೆ ಎಲ್ಲರ ಒಪಿನಿಯನು ಒಂದೇ ಥರ ಇರಬೇಕು ಅಂತ ಏನಿಲ್ಲ, ಒಬ್ಬೊಬ್ಬರು ಒಪಿನಿಯನು ಒಂದೊಂದು ಥರ ಇರುತ್ತೆ. ಹಾಗೆ ಡಿಫ್ರೆಂಟ್. ಈಗ ಎಕ್ಸಾಂಪಲ್, ನಮ್ಮ ಕೈ ಬೆರಳು, ಎಲ್ಲ ಬೆರಳು ಒಂದೇ ಸಮ ಇರಲ್ಲ ಅಲ್ವಾ? ಹಾಗೆ ಎಲ್ಲ ಮನುಷ್ಯನ ವ್ಯಕ್ತಿತ್ವ, ಹಾಗೆ ಅವರಲ್ಲಿರೋ ತಲೆಯಲ್ಲಿ, ಅವ್ರ ತಲೆಯಲ್ಲಿ ಓಡ್ತಾ ಇರೋ ಬುದ್ಧಿವಂತಿಕೆ ಆಗಿರಲಿ, ಅವರವರ ಯೋಚನೆಗೆ ಬಿಟ್ಟಿರೋದಾಗಿರುತ್ತೆ ಅಲ್ವಾ? ಹಾಗಾಗಿ ನಾನು ನನ್ನ ಮನಸ್ಸಿಗೆ ಅನಿಸಿರೋದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ಯಾರಿಗಾದರೂ ತಪ್ಪಾಗಿ ಅನಿಸಿದ್ರೆ ಏನು ಮಾಡೋಕ್ಕಾಗಲ್ಲ, ಬೇಜಾರಾಗಬೇಡಿ. ಯಾಕಂದರೆ ಅದು ನನ್ನ ಅನಿಸಿಕೆ ಆಗಿರುತ್ತೆ, ನಿಮಗೂ ಹಾಗೆ ಅನಿಸ್ಬೇಕು ಅಂತ ಏನೂ ಇಲ್ಲ. ಓಕೆ, ಇವಾಗ ಟಾಪಿಕ್ಕಿಗೆ ಬರೋಣ. First arrange marriage versus love marriage ಅಂತ ಹೇಳಿದ್ದೆ ಅಲ್ವಾ? ಲವ್ ಮ್ಯಾರೇಜಲ್ಲಿ ಡೈರೆಕ್ಟಾಗಿ ಹುಡುಗ ಹುಡುಗಿ ಒಬ್ರನ್ನ ಒಬ್ರನ್ನ ನೋಡಿ ಮನಸ್ಸು ಬಿಚ್ಚಿ ಮಾತಾಡಿಕೊಂಡು ಅವರಿಗವರೇ ಒಪ್ಪಿಕೊಳ್ಳೋದನ್ನು ಒಪ್ಪಿಕೊಂಡು, ನನಗೆ ನೀನು ಓಕೆ, ನಿನಗೆ ನಾನು ಓಕೆ ಅಂತ ಒಪ್ಕೊಂಡು ಇರೋದನ್ನ ಲವ್ ಮ್ಯಾರೇಜ್ ಅಂತಾರೆ ಅಲ್ವಾ? ಈಗ ಪಾಯಿಂಟ್ ನಂಬರ್ ಒನ್ಗೆ ಬರೋಣ. ಲವ್ ಕಡೆಯಿಂದ. ಇವಾಗ ಲವ್ವಲ್ಲಿ ಏನಂದರೆ, ಹುಡುಗ ಹುಡುಗಿ ಅವರವರ ಮನಸ್ಸನ್ನು ಅರ್ಥ ಮಾಡಿಕೊಂಡು ಅವರು ಒಂದು ನಿರ್ಧಾರಕ್ಕೆ ಬಂದು ನನಗೆ ನೀನು ಸರಿ, ನಿನಗೆ ನಾನು ಸರಿ ಅಂತ ಹೇಳಿ ಅವರವರೇ ಒಪ್ಕೊಳೋದನ್ನು ಲವ್ ಅಂತ ಹೇಳ್ತಾರೆ. ಲವ್ ಮ್ಯಾರೇಜ್, ನಿನಗೆ ನಾನು ಇಷ್ಟ ಆಗಿದೆ, ಇದರಲ್ಲಿ ಯಾವುದೇ ಥರ ಮ್ಯಾಟ್ರ್ ಆಗಲ್ಲ, ನಿನ್ನ ಕ್ಯಾಸ್ಟ್ ಮ್ಯಾಟ್ರ್ ಆಗಲ್ಲ, ನಿನ್ನ ಆಸ್ತಿ ಮ್ಯಾಟರ್ ಆಗಲ್ಲ, ನಿನ್ನ ಅಂತಸ್ತು, ಆಸ್ತಿ ಅಂತಸ್ತು, ಹಾಗೆ ನಿನ್ನ ಜಾಬ್ ಕೂಡ ಮ್ಯಾಟ್ರ್ ಆಗಿರಲ್ಲ. ಕ್ಯಾಸ್ಟು ಹಾಗೆ ಮಾತು, ಲ್ಯಾಂಗ್ವೇಜು, ಸ್ಟೇಟು ಯಾವುದು ಮ್ಯಾಟ್ರ್ ಆಗಿರಲ್ಲ. ಅದು ಅವರವರ ಮನಸ್ಸಿಗೆ ಬಿಟ್ಟಿರೋದು. ಅವರಿಬ್ಬರು ಮಧ್ಯೆ ಇರೋ ಮನಸ್ಸು ಒಪ್ಕೊಂತು ಅಂದರೆ ಇದು ಯಾವುದು ಮ್ಯಾಟರ್ ಆಗಲ್ಲ, ಅಷ್ಟೇ. ಇದೇ ಲವ್ ಅಂತ ಹೇಳ್ತಾರೆ. ಅದೇ ಈ ಕಡೆ ಅರೇಂಜ್ ಮ್ಯಾರೇಜಲ್ಲಿ ಏನಾಗಿರುತ್ತೆ, ಈಗ ಲ್ಯಾಂಗ್ವೇಜ್ ಮ್ಯಾಟ್ರ್ ಆಗಿರುತ್ತೆ. ಹುಡುಗ, ಆ ಹುಡುಗನ ಕಡೆ ಎಷ್ಟು ಆಸ್ತಿ ಅಂತಸ್ತಿದೆ, ಹಾಗೆ ಅವನು ಏನು ಜಾಬ್ ಮಾಡ್ತಾ ಇದ್ದಾನೆ, ಹಾಗೆ ಅವ್ರ ಪೇರೆಂಟ್ಸು ಹೇಗಿದ್ದಾರೆ. ಪೇರೆಂಟ್ಸು ಈಗಷ್ಟೇ ಹುಡುಗ ಚೆನ್ನಾಗಿದ್ದರೆ ಆಗಲ್ಲ, ಹುಡುಗನ ಬುದ್ಧಿ ಒಳ್ಳೆಯದಾಗಿದ್ದರೆ ಆಗಲ್ಲ. ಅರೇಂಜ್ ಮ್ಯಾರೇಜಲ್ಲಿ ಹುಡುಗನ ಅತ್ತೆ ಮಾವ ಹೇಗಿರ್ತಾರೆ, ಅತ್ತೆ ಜೋರ ಮಾವ ಜೋರ ಅಂತಲೂ ನೋಡ್ತಾರೆ. ಹಾಗೆ ಅದರಲ್ಲಿ ತುಂಬ ಕ್ಯಾಸ್ಟ್ ಅಂತೂ ತುಂಬಾ ಇದೆ. ಈ ಕ್ಯಾಸ್ಟ್ ಫೀಲಿಂಗ್ ಅಂತ ಇತ್ತೀಚೆಗೆ ತುಂಬ ಜನಕ್ಕೆ ಇದೆ ಅರೇಂಜ್ ಮ್ಯಾರೇಜಲ್ಲಿ. ಯಾಕಂದರೆ ಅವ್ರು ಹಿಂದಿನ ಕಾಲದಿಂದ ಬಂದಿರೋರಾಗಿರೋದ್ರಿಂದ ಪೇರೆಂಟ್ಸ್ ಒಪ್ಕೋಬೇಕು, ರಿಲೇಟಿವ್ಸ್ ಒಪ್ಸ್ಕೋಬೇಕು, ನಮ್ಮ ಫ್ರೆಂಡ್ಸ್ಗೆ ಹೇಳಬೇಕು, ಅವರು ಒಪ್ಕೋಬೇಕು, ಅವ್ರ ಬಗ್ಗೆ ಒಂದೆರಡು ಮಾತಾಡಬೇಕು. ನಾವು ಈಗ ಮದುವೆ ಆಗೋ ಹುಡುಗ ಹುಡುಗಿ ಜಸ್ಟು ಫೇಸ್ ನೋಡಿರ್ತಾರೆ, ಅಷ್ಟು ಬಿಟ್ಟರೆ ಇನ್ನೇನೂ ಇಲ್ಲ, ತೋರಿಸ್ತಾರೆ. ಇನ್ನು ಉಳಿದಿರೋದೆಲ್ಲ ಪೇರೆಂಟ್ಸೇ ಡಿಸೈಡ್ ಮಾಡ್ತಾರೆ. ಇದು ಅರೇಂಜ್ ಮ್ಯಾರೇಜ್. ಲವ್ ಮ್ಯಾರೇಜಲ್ಲಿ ಅವರವರೇ ಡಿಸೈಡ್ ಮಾಡ್ಕೊತಾರೆ, ಇದರಲ್ಲಿ ಪೇರೆಂಟ್ಸ್ ಡಿಸೈಡ್ ಮಾಡ್ತಾರೆ. ಇದು ಒಂದನೇ ಪಾಯಿಂಟ್. ಹಾಗೆ ಲವ್ ಮ್ಯಾರೇಜಲ್ಲಿ ಈಗ ಟೋಟಲಾಗಿ ಎರಡರಲ್ಲಿ ಎರಡನೇ ಪಾಯಿಂಟಿಗೆ ಬರೋಣ, ಓಕೆನಾ? ಲವ್ ಮ್ಯಾರೇಜಲ್ಲಿ ಈಗ ಹುಡುಗನ ಬಗ್ಗೆ ಹುಡುಗಿಗೆ, ಹುಡುಗಿ ಬಗ್ಗೆ ಹುಡುಗಂಗೆ, ಹುಡುಗನ ಆಸೆ ಏನು, ಆಕಾಂಕ್ಷೆ ಏನು, ಹುಡುಗನ ಗುರಿ ಏನು, ಹುಡುಗಿ ಗುರಿ ಏನು, ಮುಂದೆ ಅವರವರ ಭವಿಷ್ಯದ ಬಗ್ಗೆ ಎಲ್ಲ ತಿಳ್ಕೊಂಡಿರ್ತಾರೆ. ನಿನ್ನ ಆಸೆ ಏನು, ಹೇಗಿರಬೇಕು, ಫ್ಯೂಚರಲ್ಲಿ ಏನು ಮಾಡಬೇಕು ಅನ್ನೋದನ್ನು ಎಲ್ಲದನ್ನು ತಿಳ್ಕೊಂಡು ಅವರವರು ಒಂದು ನಿರ್ಧಾರಕ್ಕೆ ಬಂದಿರ್ತಾರೆ. ಆದರೆ ಲವ್ ಮ್ಯಾರೇಜಲ್ಲಿ ಇವರು ನೋಡಿದ ಮೇಲೆ ಅವ್ರ ಬಗ್ಗೆ ಅರ್ಥ ಮಾಡಿಕೊಂಡು ಆಮೇಲೆ ಅವ್ರ ಬಗ್ಗೆ ತಿಳ್ಕೊಂಡು ಬರಬೇಕಾಗಿರುತ್ತೆ. ಇದರಲ್ಲಿ ಈ ಥರ ಅವಕಾಶಗಳು ಲವ್ ಮ್ಯಾರೇಜಲ್ಲಿ ಮಾತ್ರ ಸಿಗುತ್ತೆ, ಅರೇಂಜ್ ಮ್ಯಾರೇಜಲ್ಲಿ ಸಿಗಲ್ಲ. ನೀವು ಅವ್ರನ್ನೇ ನೋಡಾದಮೇಲೆ ಅವರಲ್ಲಿರೋ ಗುಣನ ಹುಡ್ಕೋಬೇಕಾಗಿರುತ್ತೆ. ಲವ್ ಮ್ಯಾರೇಜಲ್ಲಿ ಅವರಲ್ಲಿ ಇಷ್ಟ ಆಗದೆ ಇರೋ ಗುಣನ ನೀವು ಹೇಳಬಹುದು, ಅದನ್ನು ಬಿಡಿಸ್ಬಹುದು, ಏನೋ ಒಂದು ಚೇಂಜಸ್ ಮಾಡ್ಬೋದು. ಇಲ್ಲ ಹಾಗಲ್ಲ, ಅರೇಂಜ್ ಮ್ಯಾರೇಜಲ್ಲಿ ಅವರಲ್ಲಿರೋ ಗುಣನ ತಿಳ್ಕೊಳೋ ಆಪ್ಷನ್ಸ್ ಮಾತ್ರ ಇರುತ್ತೆ. ನಿಮಗೆ ಅದನ್ನು ಚೇಂಜ್ ಮಾಡೋ ಅವಕಾಶ ಆಗಲಿ ಇರೋದಿಲ್ಲ. ಇದು ಸೆಕೆಂಡ್ ಆಪ್ಷನ್. ಥರ್ಡ್ ಪಾಯಿಂಟ್ಸಿಗೆ ಬರೋಣ. ಲವ್ ಮ್ಯಾರೇಜಲ್ಲಿ ನಾವು ಹೇಗಿರ್ತೀವಿ, ನಮ್ಮ ನಡವಳಿಕೆ, ನಮ್ಮ ವ್ಯಕ್ತಿತ್ವ, ಹಾಗೆ ನಮ್ಮ ಬಗ್ಗೆ ತಿಳ್ಕೊಂಡು ಮದುವೆ ಆಗ್ತಾರೆ. ಫಸ್ಟು ಹುಡುಗ ಹುಡುಗಿಗೆ ಫುಲ್ ಕಂಫರ್ಟಬಲ್ ಆಗಿರುತ್ತೆ. ಅವ್ರ ಬಗ್ಗೆ ಇವರಿಗೆ, ಇವ್ರ ಬಗ್ಗೆ ಅವರಿಗೆ, ಫುಲ್ ಫ್ರೆಂಡ್ಲಿ ಆಗಿರ್ತಾರೆ. ಅವ್ರು ಲವ್ವರ್ಸ್ ಆಗೋಕ್ಕಿಂತ ಮುಂಚೆ ಫ್ರೆಂಡ್ ಆಗಿರ್ತಾರೆ, ಫ್ರೆಂಡ್ಲಿಯಾಗಿ ಇರ್ತಾರೆ. ಆದರೆ ಅರೇಂಜ್ ಮ್ಯಾರೇಜಲ್ಲಿ ನಿಮ್ಮ ಫೇಸ್ ಮಾತ್ರ ನೋಡಿರೋದ್ರಿಂದ ನಿಮ್ಮ ನಡವಳಿಕೆ ಆಗಲಿ, ನಿಮ್ಮ ಒಳಗಡೆ ನಿಮಗಿರೋ ಒಂದು ಆಸೆ ಆಗಿರಲಿ, ಏನೇ ಆಗಿರಲಿ, ಅದು ಆಮೇಲೆ ಹೊರಗಡೆ ಬರುತ್ತೆ. ಅದು ಅವ್ರಿಗೆ ಇಷ್ಟ ಆಗುತ್ತೋ ಇಲ್ಲ, ಹುಡುಗ ಆಗಿರಲಿ ಹುಡುಗಿ ಆಗಿರಲಿ, ಅದು ಇಷ್ಟ ಆಗುತ್ತೋ ಇಲ್ವ, ನೀವು ಬದಲಾಗೋ ಚಾನ್ಸಸ್ ಕೂಡ ತುಂಬ ಇರುತ್ತೆ. ಅವರಿಗೋಸ್ಕರ ನೀವು ಬದಲಾಗಬೇಕಾಗುತ್ತೆ.
ಇಲ್ಲ ಅಂದರೆ ಬದಲಾಗಿಲ್ಲ ಅಂದರೆ ಏನೋ ಒಂದು ಸಣ್ಣ ಪುಟ್ಟ ಮಿಸ್ಅಂಡರ್ಸ್ಟ್ಯಾಂಡಿಂಗಿಂದ ಸ್ವಲ್ಪ ಜಗಳ ಬರೋ ಚಾನ್ಸಸ್ ಕೂಡ ಇರುತ್ತೆ. ಆದರೆ ಲವ್ ಮ್ಯಾರೇಜಲ್ಲಿ ಇದೆಲ್ಲ ಮೊದಲೇ ತಿಳ್ಕೊಂಡ್ಬಿಟ್ಟೆ ಮುಂದುವರೆದಿರ್ತಾರೆ. ನೆಕ್ಸ್ಟ್ ಪಾಯಿಂಟು, ನಾಲ್ಕನೇ ಪಾಯಿಂಟ್ ಬಂದುಬಿಟ್ಟು ಇದು ಮೋಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್. ಯಾರ್ಯಾರು ಏನು ಅನ್ಕೊತೀರೋ ಗೊತ್ತಿಲ್ಲ, ಆಲ್ಮೋಸ್ಟ್ ಇದು ಎಲ್ಲರೂ ಅವ್ರವ್ರ ಮನಸ್ಸಿಗೆ ಕೇಳ್ಕೊಳ್ಳಿ. ನೀವು ಲವ್ ಮ್ಯಾರೇಜೇ ಆಗಿರ್ಬೋದು, ಅರೇಂಜ್ ಮ್ಯಾರೇಜೇ ಆಗಿರ್ಬೋದು. ಲವ್ ಮ್ಯಾರೇಜರಿಗೆ ಇದು ಒಂದು 50% ಅಪ್ಲೈ ಆಗಲ್ಲ. ಆದರೆ ಅರೇಂಜ್ ಮ್ಯಾರೇಜವರಿಗೆ ಇವಾಗ ಹೇಳ್ತಾ ಇದ್ದೀನಿ. ಯಾಕಂದರೆ ಈಗ ಹೇಳ್ತಾರೆ ನಮ್ಮದು ಅರೇಂಜ್ ಮ್ಯಾರೇಜ್, ಅರೇಂಜ್ ಮ್ಯಾರೇಜ್ ಅಂತ ಹೇಳ್ತಾರೆ. ಪ್ರತಿಯೊಬ್ಬ ಮನುಷ್ಯ ಅಂತ ಹುಟ್ಟಿದ ಮೇಲೆ ಯಾರ್ದೋ ಒಬ್ಬರ ಮೇಲೆ ಲವ್ ಆಗೇ ಆಗಿರುತ್ತೆ, ಕ್ರಶ್ ಆಗೇ ಆಗಿರುತ್ತೆ. ಆದರೆ ಅದನ್ನು ಹೇಳ್ಕೊಳೋ ಧೈರ್ಯ ಮಾಡಿರಲ್ಲ. ಅದು ನೀವು ಮೋಸ ಹೋಗೋದು. ಅಂದರೆ ಈಗ ಲವ್ ಮಾಡಿದವ್ರು ಲವ್ ಮಾಡಿ ಲವ್ ಮ್ಯಾರೇಜ್ ಆದವ್ರದ್ದು ಯಾವುದೇ ತಪ್ಪಿಲ್ಲ. ಅವರು ಧೈರ್ಯವಾಗಿ ಅವ್ರ ಲವ್ನ ಸಕ್ಸಸ್ ಮಾಡ್ಕೊತಾರೆ. ನೀವು ಮೋಸ ಮಾಡ್ತೀರ, ಒಬ್ಬರು ಮನಸ್ಸನ್ನು ಹಾಳು ಮಾಡಿಬಿಟ್ಟು ಅವ್ರ ಮನಸ್ಸನ್ನು ಎಷ್ಟು ನೋವಿಸಿರ್ತೀರ ಅನ್ನೋದು ನಿಮಗೆ ಮಾತ್ರ ಗೊತ್ತಿರುತ್ತೆ. ನೀವು ಅದನ್ನು ಹೈಡ್ ಮಾಡಿ ಇಟ್ಕೊಂಡಿರ್ತೀರ. ಹೈಡ್ ಮಾಡಿ ನೀವು ಅರೇಂಜ್ ಮ್ಯಾರೇಜ್ ಆಗಿರ್ತೀರ. ಈಗ ಲವ್ ಮ್ಯಾರೇಜಲ್ಲಿ ನಿಮ್ಮ ಲವ್ವರ್ನೇ ಮದುವೆ ಆಗ್ತೀರ. ಇದೇ ಫೋರ್ತ್ ಪಾಯಿಂಟು, ಇಂಪಾರ್ಟೆಂಟ್ ಪಾಯಿಂಟು. ಇದು ಲವ್ ಮ್ಯಾರೇಜಲ್ಲಿ ನಿಮ್ಮ ಲವ್ವರ್ನೇ ನೀವು ಮದುವೆ ಆಗಿರ್ತೀರ. ಅದೇ ಅರೇಂಜ್ ಮ್ಯಾರೇಜಿಗೆ ಹೋದರೆ ನೀವು ಯಾರ್ಯಾರ್ದೋ ಲವ್ವರ್ನ ನೀವು ಮದುವೆ ಆಗಬೇಕಾಗುತ್ತೆ. ಇವಾಗ ಒಂದು ಹುಡುಗನೇ ಆಗಿರಲಿ ಹುಡುಗಿನೇ ಆಗಿರಲಿ, ಅವ್ರ ಪಾಸ್ಟ್ ಬಗ್ಗೆ ಗೊತ್ತೇ ಇರಲ್ಲ ನಿಮಗೆ. ಅಂಥವ್ರನ್ನ ನೀವು ಅರೇಂಜ್ ಮ್ಯಾರೇಜ್ ಆಗ್ತೀರ. ಆಮೇಲೆ ನೀವು ಅವ್ರನ್ನ ತಿಳ್ಕೊಬೇಕಾಗಿರುತ್ತೆ. ಅವ್ರದ್ದು ಯಾರು ಲವ್ವರ್ ಆಗಿರ್ಬೋದೋ ಗೊತ್ತಿಲ್ಲ ಅಲ್ವಾ, ಹುಡುಗ ಆಗಿರಲಿ ಹುಡುಗಿ ಆಗಿರಲಿ. ಇದು ಮೇನ್ ಇಂಪಾರ್ಟೆಂಟ್ ಪಾಯಿಂಟು. ಆದರೆ ಲವ್ ಮ್ಯಾರೇಜಲ್ಲಿ ಆ ಥರ ಇರಲ್ಲ, ಅವ್ರವ್ರ ಲವ್ವರ್ನೇ ಅವ್ರನ್ನ ಮದುವೆ ಆಗಿರ್ತಾರೆ. ಇದೇ ಇಂಪಾರ್ಟೆಂಟು ಇದರಲ್ಲಿ ಅಂತ ನಾನು ಅಂದ್ಕೊಂಡಿದ್ದೀನಿ. ನಿಮಗೇನು ಅನ್ಸುತ್ತೆ ಕಾಮೆಂಟ್ ಮಾಡಿ ನನ್ನ ಅನಿಸಿಕೆ ಬಗ್ಗೆ. ನೆಕ್ಸ್ಟ್ ಪಾಯಿಂಟ್ ಬಂದ್ಬಿಟ್ಟು ಐದನೇ ಪಾಯಿಂಟು, ಲವ್ ಮ್ಯಾರೇಜಲ್ಲಿ ಫುಲ್ ಫ್ರೀಡಮ್, ನಮಗೆ ಸ್ವತಂತ್ರ, ನಮಗೆ ಅನಿಸಿರೋದನ್ನು ನಾವು ಮಾಡ್ಬೋದು, ಕೇಳ್ಬೋದು, ಹೇಳ್ಬೋದು. ಆದರೆ ಈ ಲವ್ ಮ್ಯಾರೇಜಲ್ಲಿ ಅರೇಂಜ್ ಮ್ಯಾರೇಜಲ್ಲಿ ಫುಲ್ ರಿಸ್ಟ್ರಿಕ್ಷನ್. ಅತ್ತೆ ಹೇಳಿದ್ದೇ ಕೇಳಬೇಕು, ಗಂಡ ಹೇಳಿದ್ದೇ ಕೇಳಬೇಕು ಅಂತ ಹೇಳಿಬಿಟ್ಟು ಏನೋ ಒಂದು ಹಿಂದಿನ ಕಾಲದಿಂದ ಬಂದಿರುವಂಥ ಪದ್ಧತಿ ಆಗಿರ್ಬೋದು. ಅವ್ರ ಪದ್ಧತಿ, ಅವರ ಆಚಾರ ವಿಚಾರ ಎಲ್ಲದನ್ನು ಪಾಲಿಸಬೇಕಾಗುತ್ತೆ. ಇಲ್ಲಿ ಲವ್ ಮ್ಯಾರೇಜಲ್ಲಿ ಹಾಗಲ್ಲ, ಅವರು ಅವರ ಇಷ್ಟಪಟ್ಟು ಬಂದಿರೋದ್ರಿಂದ ಅವರು ಅಕ್ಸೆಪ್ಟ್ ಮಾಡ್ಕೊತಾರೆ. ಅವ್ರು ಹೇಗೆ ಇರಲಿ ಅವರಿಗೆ ಅಡ್ಜಸ್ಟ್ ಆಗಿ ಅವ್ರನ್ನ ಅವ್ರವ್ರಿಗೆ ಅವರು ಒಪ್ಕೊತಾರೆ. ಹೇಗೆ ಇದ್ರೂ ಒಂದು ಹೊಂದಾಣಿಕೆ ಬರುತ್ತೆ. ಇಲ್ಲಿ ಹಾಗಲ್ಲ. ಆ ಕಲ್ಚರ್ಗೆ ಇವಾಗ ಅವರ ಅರೇಂಜ್ ಮ್ಯಾರೇಜಲ್ಲಿ ಅವರವರ ಪದ್ಧತಿ ಪ್ರಕಾರ ಅವ್ರು ಹೇಳ್ದಂಗೆ ಕೇಳಬೇಕು. ಯಾವುದೇ ಥರ ಊರಿಗೆ ಹೋಗಬೇಕು ಅನ್ನೋದು ಇಟ್ಕೊಳ್ಳಿ, ಎಲ್ಲರ ಪರ್ಮಿಷನ್ ತಗೋಬೇಕು. ನಾನು ಊರಿಗೆ ಹೋಗ್ತೀನಿ, ಈಗ ಕರೀತಾ ಇದ್ದಾರೆ, ಊರಲ್ಲಿ ಏನೋ ಒಂದು ಹಬ್ಬ ಇದೆ ಅಂತ ಹೇಳಿ ಎಲ್ಲರಿಗೂ ಹೇಳಬೇಕಾಗುತ್ತೆ. ಎಲ್ಲರನ್ನು ಕೇಳಿ ರಿಕ್ವೆಸ್ಟ್ ಮಾಡ್ಕೊಂಡು ಹೊರಡಬೇಕು. ಅದೇ ಲವ್ ಮ್ಯಾರೇಜ್ ಆದರೆ ಇಲ್ಲ, ನಾನು ಊರಿಗೆ ಹೋಗಬೇಕು, ನಾನು ಕಳಿಸ್ಕೊಡಿ ಅಂತ ಹೇಳಿದ್ರೆ ಸಾಕು, ಇಲ್ಲಾಂದರೆ ಅವರಾರು ಬಿಟ್ಟು ಬರ್ತಾರೆ, ನಿಮ್ಮನ್ನಾರು ಕಳಿಸ್ತಾರೆ. ಇಲ್ಲ ಅದೇ ಥರ ಯಾವುದೇ ರಿಸ್ಟ್ರಿಕ್ಷನ್ ಇರೋದಿಲ್ಲ, ಫುಲ್ ಫ್ರೀಡಮ್ ಸಿಗುತ್ತೆ. ಇದು ಫಿಫ್ತ್ ಪಾಯಿಂಟ್ ಆಗಿರುತ್ತೆ. ನೆಕ್ಸ್ಟ್ ಪಾಯಿಂಟು ನೋಡೋಣ.
ಲವ್ ಮ್ಯಾರೇಜಲ್ಲಿ ಒಬ್ಬರು ಮೇಲಲ್ಲ, ಒಬ್ಬರು ತೆಳಗಲ್ಲ, ಒಬ್ರಿಗೂ ಇಬ್ಬರು ಸರಿ ಸಮಾನರು. ಇವಾಗ ನೀವು ಒಬ್ಬ ಗಂಡ ಹೇಳಿದ್ದು ಹೆಂಡ್ತಿಗೆ ಒಪ್ಪಿಗೆ ಆಗಿಲ್ಲ ಅಂದರೆ ಹೆಂಡ್ತಿ ಗಂಡ ಅದನ್ನು ಮಾಡೋದಿಲ್ಲ. ಹೆಂಡ್ತಿ ಹೇಳಿದ್ದು ಗಂಡಂಗೆ ಒಪ್ಪಿಗೆ ಆಗಿಲ್ಲ ಅಂದರೆ ಅದೇ ಒಬ್ಬ ಹೆಂಡ್ತಿಗೆ ಒಪ್ಪಿಗೆ ಆಗಿಲ್ಲ ಅಂದರೆ ಗಂಡ ಮಾಡಲ್ಲ, ಗಂಡಂಗೆ ಒಪ್ಪಿಗೆ ಆಗಿಲ್ಲ ಅಂದರೆ ಹೆಂಡ್ತಿ ಮಾಡಲ್ಲ. ಅಲ್ಲಿ ಯಾರೂ ಮೇಲಲ್ಲ, ಯಾರೂ ಕೆಳಗಲ್ಲ, ಸರಿ ಸಮಾನರು. ಇಬ್ಬರಿಗೂ ಕರೆಕ್ಟಾಗಿದೆ ಅಂತ ಹೇಳಿ ಇಬ್ಬರು ಒಂದು ಯಾವುದೇ ಒಂದು ವಿಷಯದಲ್ಲಿ ಒಂದು ಡಿಸಿಷನ್ ತಗೊಂಡ್ರು ಅಂದರೆ ಒಂದೇ ನಿರ್ಧಾರದ ಮೇಲೆ ನಿಂತಿರ್ತಾರೆ. ಆದರೆ ಇದೇ ಇದರಲ್ಲಿ ಅರೇಂಜ್ ಮ್ಯಾರೇಜಲ್ಲಿ ನೋಡೋದಾದರೆ ಹಾಗಿರೋದಿಲ್ಲ. ಈಗ ಆಲ್ಮೋಸ್ಟ್ ಈ ವಿಷಯದಲ್ಲಿ ಹೇಳೋದಾದರೆ ಹೆಂಡ್ತಿಗಿಂತ ಗಂಡಂಗೆ ಜಾಸ್ತಿ ಇರುತ್ತೆ. ಅರೇಂಜ್ ಮ್ಯಾರೇಜಲ್ಲಿ ಗಂಡ ಹೇಳ್ದಂಗೆ ಆಗಬೇಕು. ಯಾಕಂದರೆ ಇದು ಅರೇಂಜ್ ಮ್ಯಾರೇಜಲ್ಲಿ 90% ನಡೀತಾ ಇರೋದೇ ಹೀಗೆ. ಇಬ್ಬರಿಗೂ ಸಮಾನ ಹಕ್ಕಿರೋದಿಲ್ಲ. ಹೆಂಡತಿ ಸ್ವಲ್ಪ ಕೆಳಗೆ ಇರ್ತಾಳೆ, ಗಂಡ ಮೇಲೆ ಇರ್ತಾನೆ. ಗಂಡ ಹೇಳಿದ್ದನ್ನೇ ಕೇಳಬೇಕಾಗುತ್ತೆ. ಇಲ್ಲಿ ನಮ್ಮ ಅನಿಸಿಕೆಗೆ ಅಷ್ಟೊಂದು ಬೆಲೆ ಸಿಗಲ್ಲ ಅಂತ ನನ್ನ ಅನಿಸಿಕೆ. ಈ ಲವ್ ಮ್ಯಾರೇಜಲ್ಲಿ ಜಾಸ್ತಿ ಲವ್, ಸ್ವಲ್ಪ ರಿಸ್ಟ್ರಿಕ್ಷನ್. ಅದೇ ಅರೇಂಜ್ ಮ್ಯಾರೇಜಲ್ಲಿ ಜಾಸ್ತಿ ರಿಸ್ಟ್ರಿಕ್ಷನ್ನು, ಸ್ವಲ್ಪ ಲವ್ ಅಷ್ಟೇ. ಇವಾಗ ಅಷ್ಟೇ ಇರೋದು ನನ್ನ ಅನಿಸಿಕೆ ಪ್ರಕಾರ. ಇಲ್ಲಿಗೆ ನಾನು ಈ ಪಾಯಿಂಟ್ಸ್ನ ಮುಗಿಸ್ತಾ ಇದ್ದೀನಿ. ಯಾಕಂದರೆ ನನಗೆ ಅನ್ಸೋದ್ ಪ್ರಕಾರ ಲವ್ ಮ್ಯಾರೇಜೇ ಬೆಟರ್ ಅಂತ ಹೇಳಿಬಿಟ್ಟು. ಯಾಕಂದರೆ ಲವ್ ಮ್ಯಾರೇಜಲ್ಲಿ ಈ ಧೈರ್ಯ ಮಾಡಿ ಈಗ ಲವ್ ಮಾಡಿ, ಲವ್ ಮಾಡಿದ್ಮೇಲೆ ಆದಷ್ಟು ಟ್ರೈ ಮಾಡಿ ನೀವು ನಿಮ್ಮ ಮನೆಯವ್ರನ್ನ ಒಪ್ಪಿಸಿ ಮದುವೆ ಆಗೋದಕ್ಕೆ ಟ್ರೈ ಮಾಡಿ. ಯಾಕಂದರೆ ಆವಾಗ ನಿಮಗೆ ಫ್ಯಾಮಿಲಿನೂ ಇರುತ್ತೆ, ಈ ಕಡೆ ನಿಮ್ಮ ಲವ್ವು ಸಕ್ಸಸ್ ಆಗುತ್ತೆ. ಆದರೆ ಇನ್ನೊಂದು, ಒಂದು ವೇಳೆ ನಿಮಗೆ ಯಾರು ಇಲ್ಲದೆ ಇದ್ರೂ ನಿಮಗೆ ಆ ನಿಮ್ಮ ಲವ್ನ ಸಕ್ಸಸ್ ಮಾಡಿ ಮದುವೆ ಆಗಿ ನಿಮ್ಮ ಲೈಫಲ್ಲಿ ಒಂದು ಸ್ಟೇಜಿಗೆ ಬರೋ ಒಂದು ನಂಬಿಕೆ ಆಗಲಿ, ನಿಮಗೆ ಒಂದು ಸ್ಟೇಜಿಗೆ ಬರೋ ಎಬಿಲಿಟಿ ಇದ್ದರೆ, ಧೈರ್ಯ ಇದ್ದರೆ ನೀವು ಖಂಡಿತ ಲವ್ ಮ್ಯಾರೇಜ್ನ ಅಗ್ರಿ ಮಾಡ್ಬೋದು. ಯಾಕಂದರೆ ನಿಮ್ಮ ಲೈಫು ನಿಮ್ಮ ಕೈಯಲ್ಲೇ ಇರುತ್ತೆ. ಅದು ನಿಮ್ಮ ಮನಸ್ಸಲ್ಲಿ ಇರಬೇಕು, ನಿಮ್ಮ ಗುರಿ ತಲುಪಬೇಕು ಅಂತ ಹೇಳಿ ನೀವು ಮುಂದೆ ಡಿಸೈಡ್ ಆಗಿ ಮದುವೆ ಆದರೆ ಲವ್ ಮ್ಯಾರೇಜಲ್ಲಿ ಯಾವುದೇ ರೀತಿ ಪ್ರಾಬ್ಲಮ್ ಬರಲ್ಲ, ಲೈಫು ಬಿಂದಾಸಾಗಿರುತ್ತೆ, ಲೈಫ್ ಎಂಜಾಯ್ ಮಾಡ್ಬೋದು ಅಂತ ನಾನು ಹೇಳ್ತೀನಿ. ಅರೇಂಜ್ ಮ್ಯಾರೇಜಲ್ಲಿ ಹಾಗಿರೋದಿಲ್ಲ, ಸ್ವಲ್ಪ ಕಷ್ಟನೇ ಆಗುತ್ತೆ. ಇವಾಗ ಅರೇಂಜ್ ಮ್ಯಾರೇಜು ಎಲ್ಲರೂ ಬಂದುಬಿಟ್ಟು ಎಲ್ಲ ಚೆನ್ನಾಗಿ ಮದುವೆ ಮಾಡಿ, ಗ್ರ್ಯಾಂಡಾಗಿ ಮದುವೆ ಮಾಡಿ ನಾಲ್ಕು ಕಾಳು ಅಕ್ಷತೆ ಕಾಳು ಹಾಕೋಕ್ಕೆ ಎಲ್ಲರೂ ಬಂದಿರ್ತಾರೆ. ಅದೇ ನಿಮಗೆ ಬಂದಿರೋ ಪ್ರಾಬ್ಲಮ್ನ ಸಾಲ್ವ್ ಮಾಡೋಕ್ಕೆ ಅಲ್ಲಿ ಅಕ್ಷತೆ ಹಾಕಿಡೋರು ಯಾರೂ ಬರೋಲ್ಲ, ಜಸ್ಟ್ ಮನೆಯವರೇ ಬರಬೇಕಾಗುತ್ತೆ. ಆದರೆ ಒಂದು ಅರೇಂಜ್ ಮ್ಯಾರೇಜಲ್ಲಿ ಈಗ ಮದುವೆ ಮಾಡಿಸಿರೋದ್ರಿಂದ ಏನೇ ಒಂದು ಸಮಸ್ಯೆ ಬಂದ್ರೂ ನಮ್ಮೋರು ಇದ್ದಾರೆ, ನಮ್ಮೋರು ಇದ್ದಾರೆ, ಅವರಿಗೆ ಹೇಳ್ಕೊಳೋಣ ಅನ್ನೋದು ಒಂದು ಥಾಟ್ ಬಂದೇ ಬರುತ್ತೆ. ಯಾಕಂದರೆ ನಿಮಗೆ ಮಾಡಿರೋದು ದೊಡ್ಡೋರು ಮದುವೆ, ಹಾಗಾಗಿ ಸಣ್ಣ ವಿಷಯನೂ ಕೂಡ ದೊಡ್ಡದಾಗಿ ತಗೊಂಡು ಹೋಗೋ ಚಾನ್ಸಸ್ ಜಾಸ್ತಿನೇ ಇರುತ್ತೆ. ಆದರೆ ಲವ್ ಮ್ಯಾರೇಜಲ್ಲಿ ನಾವೇ ಒಪ್ಕೊಂಡು ಮದುವೆ ಮಾಡಿರೋದ್ರಿಂದ ಕಷ್ಟನೋ ಸುಖನೋ ಅದು ನಾವೇನೇ ನೋಡ್ಕೋಬೇಕು ಅನ್ನೋದು ಒಂದು ಮನಸ್ಥಿತಿಯಲ್ಲಿ ಇರ್ತಾರೆ. ಇಲ್ಲಿ ಅರೇಂಜ್ ಮ್ಯಾರೇಜಲ್ಲಿ ಅವ್ರು ಮಾಡಿದಾರಲ್ವ, ಅವ್ರ ಬಗ್ಗೆ ಹರಿಸ್ಲಿ ಅನ್ನೋ ಮನಸ್ಥಿತಿ ಇದರಲ್ಲಿರುತ್ತೆ. ಇವಾಗ ಮನೆಯೊಂದು ಮೂರು ಬಾಗಿಲು ಅನ್ನೋ ಥರ ನಿಮ್ಮ ಕತೆ ಊರು ಬಾಗಿಲಾಗೋ ಚಾನ್ಸಸ್ ಕೂಡ ಇರುತ್ತೆ ಅರೇಂಜ್ ಮ್ಯಾರೇಜಲ್ಲಿ. ಲವ್ ಮ್ಯಾರೇಜಲ್ಲಿ ಅವ್ರವ್ರು ಹೊಂದ್ಕೊಂಡು ಹೋಗ್ತಾರೆ ಅಂತ ಹೇಳಿ ನನ್ನ ಅಭಿಪ್ರಾಯ. ಯಾಕಂದರೆ ನಮ್ಮದು ಕೂಡ ಲವ್ ಮ್ಯಾರೇಜೇ. ನಮ್ಮ ಮನೇಲಿ ಅಂದರೆ ಲವ್ ಮ್ಯಾರೇಜಲ್ಲಿ ಎಲ್ಲರೂ ಅಗ್ರಿ ಮಾಡಿ ಲವ್ ಮ್ಯಾರೇಜು. ನಮ್ಮದು ಡಿಫ್ರೆಂಟ್ ಲವ್ ಮ್ಯಾರೇಜೇ ಅಂತಲೇ ಹೇಳ್ಬೋದು. ಹೋಗಪ್ಪಿ, ಆಟ ಆಡೋ, ಬರ್ತೀನಿ. ನಾವು ನಮ್ದು ಹೇಳಬೇಕು ಅಂದರೆ ಫುಲ್ಲು ಡಿಫ್ರೆಂಟ್ ಲವ್ ಸ್ಟೋರಿನೇ ಅನ್ಬೇಕು. ನಮ್ಮ ಒಪ್ಕೊಳೋ ಚಾನ್ಸಸ್ಸು 50% ಕಾದು ಅಲ್ಲ, ಒಂದು 20% ಕೂಡ ಇರಲಿಲ್ಲ. ಆದ್ರೂ ನಮ್ಮ ಆ ದೇವ್ರ ಗಣೇಶ ದಯದಿಂದ ನಮ್ಮ ಲವ್ ಮ್ಯಾರೇಜ್ ಸಕ್ಸಸ್ ಆಗಿದೆ. ನಾವು ತುಂಬ ಚೆನ್ನಾಗೇ ಇದ್ದೀವಿ. ಇವಾಗ ನಮ್ಮದು 5 ಇಯರ್ಸ್ ಕಂಪ್ಲೀಟ್ ಆಗ್ತಾ ಇದೆ. ಹಾಗಾಗಿ ನನಗೆ ಲವ್ ಮ್ಯಾರೇಜ್ ಮೇಲೆ ತುಂಬ ನಂಬಿಕೆ. ಹಾಗಾಗಿ ನಾನು ಲವ್ ಮ್ಯಾರೇಜನ್ನ ನಾನು ಪಾಸಿಟಿವ್ ಆಗಿ ತಗೊತೀನಿ ಅರೇಂಜ್ ಮ್ಯಾರೇಜ್ಗಿಂತ. ಅರೇಂಜ್ ಮ್ಯಾರೇಜಲ್ಲಿ ಆದವರು ಎಲ್ಲರೂ ಹೀಗೆ ಇರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಸ್ವಲ್ಪ ಜನ ಹೀಗೂ ಇರ್ತಾರೆ, ಸ್ವಲ್ಪ ಜನ ಚೆನ್ನಾಗೂ ಇರ್ತಾರೆ. ಲವ್ ಮ್ಯಾರೇಜಲ್ಲೂ ಕೂಡ ನಮ್ಮ ಹಾಗೆ ಚೆನ್ನಾಗಿರೋರೇ ಇರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಅದಕ್ಕೆ ಆಪೋಸಿಟ್ಟಾಗೂ ಇರ್ತಾರೆ. ಎಲ್ಲದರಲ್ಲೂ ಹಾಗೆ ಇರುತ್ತೆ. ಹೀಗೆ ಫಿಕ್ಸ್ ಅಂತ ಹೇಳಿಬಿಟ್ಟು ಯಾವುದ್ರಲ್ಲೂ ಇಲ್ಲ. ಅದು ನಿಮ್ಮ ನಿಮ್ಮ ಮನಸ್ಥಿತಿಗೆ ಬಿಟ್ಟಿರೋದು. ನಮ್ಮದು ಫುಲ್ಲು ಡಿಫ್ರೆಂಟು. ನಾವು ಸ್ಟೇಟ್ ಬೇರೆ, ನಂದು ಕರ್ನಾಟಕ, ನಮ್ಮ ಹಸ್ಬೆಂಡ್ದು ಆಂಧ್ರ, ನಂದು ಕನ್ನಡ ಲ್ಯಾಂಗ್ವೇಜು, ನಮ್ಮ ಹಸ್ಬೆಂಡು ತೆಲುಗು ಲ್ಯಾಂಗ್ವೇಜು, ನಂದು ನಾಯ್ಡು ಕ್ಯಾಸ್ಟು, ನಮ್ಮ ಹಸ್ಬೆಂಡು ರೆಡ್ಡಿ ಕ್ಯಾಸ್ಟು. ಆದ್ರೂ ನಮ್ಮ ಫ್ಯಾಮಿಲಿ ನಮಗೆ ಅಗ್ರಿ ಮಾಡಿದ್ದಾರೆ. ಯಾಕಂದರೆ ಅವ್ರ ಮಕ್ಳ ಮೇಲಿರೋ ಪ್ರೀತಿ, ಆಮೇಲೆ ಅವ್ರ ಮಕ್ಳ ಮೇಲಿರೋ ನಂಬಿಕೆ. ಯಾಕಂದರೆ ನಾವು ಯಾವುದೇ ಥರ ಮಿಸ್ ಆದ ವ್ಯಕ್ತಿನ ಸೆಲೆಕ್ಟ್ ಮಾಡಲಿಲ್ಲ. ಫಸ್ಟು ನೀವು ಯಾರನ್ನೇ ಲವ್ ಮಾಡಬೇಕಾದ್ರೂ ಅವರ ಬಗ್ಗೆ, ಅವರ ಹೇಗೆ, ಅವರ ವ್ಯಕ್ತಿತ್ವ ಹೇಗೆ ಅನ್ನೋದನ್ನು ಮೊದಲು ತಿಳ್ಕೊಳ್ಳಿ. ಇನ್ನೊಂದು, ಅವ್ರ ಹತ್ರ ಆಸ್ತಿ ಅಂತಸ್ತು ಇಲ್ಲದೇ ಇದ್ರೂ ಬದುಕಬಹುದು, ಸಾಲ ಮಾತ್ರ ಇರಬಾರ್ದು. ಅವರು ಝೀರೋ ಆಗಿದ್ರೂ ಪರವಾಗಿಲ್ಲ, ಮೈನಸ್ ಮೈನಸ್ ಇರಬಾರ್ದು. ಯಾಕಂದರೆ ನಮಗೆ ಸಾಲ ಇಲ್ಲದೆ ಇದ್ರೂ ನಾವು ನಮ್ಮದೇ ಆದ ಒಂದು ಕಾಲಲ್ಲಿ, ನಮ್ಮ ಕಾಲಲ್ಲಿ ನಾವು ನಿಂತು ನಾವು ಜೀವನನ ಮಾಡಬಹುದು. ಯಾವುದೇ ಥರ ಯಾರ್ದೋ ಸಾಲ ಕೊಡೋದಾಗಲಿ, ಸಾಲ ಇರೋರನ್ನ ಒಪ್ಕೋಬೇಡಿ ನನ್ನ ಪ್ರಕಾರ ಹೇಳೋದಾದರೆ. ಯಾಕಂದರೆ ನೀವು ಖಾಲಿಯಾಗಿರಿ, ನೀವು ಮೈನಸ್ ಆಗಿ, ಮೈನಸ್ ಅಲ್ಲ, ಝೀರೋ ಆಗಿದ್ದರೆ ಝೀರೋದಿಂದ ಏಳ್ಬೋದು. ಮೈನಸ್ ಆಗಿದ್ದರೆ ತುಂಬ ಕಷ್ಟ ಆಗುತ್ತೆ ಎದ್ದೇಳಕ್ಕೆ ಅಂತ ನನ್ನ ಅಭಿಪ್ರಾಯ. ಹಾಗಾಗಿ ನನ್ನ ಪ್ರಕಾರ ಈ ಆಸ್ತಿ ಅಂತಸ್ತು ಕೌಂಟೇ ಆಗಲ್ಲ. ಝೀರೋ ಆದರೂ ಪರವಾಗಿಲ್ಲ, ಲವ್ ಮನಸ್ಥಿತಿ, ಲವ್ ಮಾಡೋರ ಮನಸ್ಥಿತಿ, ಅವರು ಅವರು ಅಂಡರ್ಸ್ಟ್ಯಾಂಡಿಂಗ್ ಇದ್ದರೆ ಸಾಕು, ಯಾವತ್ತೂ ಒಂದು ರೇಂಜಿಗೆ ಬಂದೇ ಬರ್ತಾರೆ. ಅದಕ್ಕೆ ನಾವೇ ಎಕ್ಸಾಂಪಲ್ ಅಂತ ನಾನು ಅನ್ಕೊತೀನಿ. ಅಷ್ಟೇ, ನನಗೆ ಲವ್ ಮ್ಯಾರೇಜೇ ಇಷ್ಟ. ನಮ್ಮದು ಲವ್ ಮ್ಯಾರೇಜು ಅಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮಗೆ ಈ ವಿಡಿಯೋ ನೋಡಿಬಿಟ್ಟು ಏನು ಅನಿಸ್ತು ಅಂತ ಹೇಳಿಬಿಟ್ಟು ಕಮೆಂಟ್ ಮಾಡಿ. ಹಾಗೆ ಇನ್ಯಾವ ಥರ ವೀಡಿಯೋದ ಬಗ್ಗೆ ಮಾತಾಡೋಣ ಅಂತ ಹೇಳ್ಬಿಟ್ಟು ಕಮೆಂಟ್ ಕೂಡ ಮಾಡಿ, ಮಾತಾಡೋಣ, ಚರ್ಚೆ ಮಾಡೋಣ. ನಿಮ್ಮ ಅನಿಸಿಕೆನ ನೀವು ಕಮೆಂಟಲ್ಲಿ ತಿಳಿಸಿದ್ರೆ ನಮಗೆ ಏನು ಅನಿಸ್ತು ಅಂತ ಹೇಳಿ ತಿಳಿಯುತ್ತೆ.
ಹಾಗೆ ಫಸ್ಟ್ ಟೈಮ್ ಇನ್ನೊಂದು ಸರಿ ಹೇಳ್ತಾ ಇದ್ದೀನಿ, ಫಸ್ಟ್ ಟೈಮ್ ವೀಡಿಯೋ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಅರೇಂಜ್ ಮ್ಯಾರೇಜಾ ಲವ್ ಮ್ಯಾರೇಜಾ ಅಂತ ಸ್ವಲ್ಪ ಕನ್ಫ್ಯೂಸಲ್ಲಿರೋರಿಗೆ ಶೇರ್ ಮಾಡಿ, ಓಕೆನಾ? Bye bye, see you.